Hi friends, welcome back to my YouTube channel. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ವಿಡಿಯೋ ನೋಡಿ. ಈ ನಂಬಿಕೆ ಅನ್ನೋದು ಎಷ್ಟು ಚೆಂದ ಮತ್ತು ಎಷ್ಟು ಭಯಾನಕ ಅಲ್ವಾ? ಒಮ್ಮೊಮ್ಮೆ ನಂಬಿ ಜೀವನವನ್ನೇ ಯಾರದೋ ಕೈಗೆ ಇಟ್ಟಿರ್ತೀವಿ. ಒಂದೊಂದು ಸಲ ಕೂದಲು ಎಳೆಯಷ್ಟು ಅಪಾಯ ಅನಿಸಿದ್ರೆ ಅಲ್ಲೆಲ್ಲೋ ನೆಮ್ಮದಿಯಾಗಿ ನಿದ್ದೆ ಸಹ ಮಾಡೋಕ್ಕಾಗಲ್ಲ. ಪ್ರಪಂಚದ ಎಷ್ಟೋ ಸಂಬಂಧಗಳಲ್ಲಿ ಪ್ರೀತಿ ಇಲ್ಲದೆ ಇದ್ದರೂ ನಂಬಿಕೆ ಇರುತ್ತೆ. ಆದರೆ ನಂಬಿಕೆ ಇಲ್ಲದೆ ಇರೋ ಕಡೆ ಪ್ರೀತಿ ಇರಲ್ಲ. ಅಲ್ಲಿ ಉಸಿರಾಡುವ ಸ್ವತಂತ್ರ ಸಹ ಇರುವುದಿಲ್ಲ. ಪ್ರಪಂಚದಲ್ಲಿ ಎಲ್ಲದಕ್ಕಿಂತ ದೊಡ್ಡದು ಏನಾದರೂ ಇದ್ದರೆ ಅದು ನಂಬಿಕೆ ಮಾತ್ರ. ತುಂಬ ಸಲ ಸಂಬಂಧಗಳು ಕಳೆದೋದ್ರೂ ನಂಬಿಕೆ ಜೀವಂತ ಇರುತ್ತೆ. ಆದರೆ ನಂಬಿಕೆನೇ ಕಳೆದು ಹೋಗಿರೋ ಯಾವುದೇ ಸಂಬಂಧ ಬೇಕಾದರೂ ಮತ್ತೆ ಸರಿ ಹೋಗಲಾರದು. ನನ್ನೇ ಪ್ರೀತಿ ಮಾಡು ಅಂತೇಳಿ ನನ್ನ ಪ್ರಕಾರ ಯಾರನ್ನು ಬೇಕಾದರೂ ಪ್ರೀತಿಸುವಂತೆ ಮಾಡಿಬಿಡ್ಬೋದು. ಆದರೆ ನನ್ನ ನಂಬುವಂತ ಯಾರನ್ನು ಗೋಗರೆದು ನಂಬುವಂತೆ ಮಾಡಲಾಗುವುದಿಲ್ಲ. ನಂಬಿಕೆ ಅನ್ನೋದು ಜೀವನದ ಮುಖ್ಯವಾದ ಅಂಶ. ನಂಬಿಕೆ ಅಂದರೆ ಪ್ರೀತಿ, ವಿಶ್ವಾಸ ಮತ್ತು ಗೌರವ. ಸಣ್ಣ ಸಣ್ಣ ವಿಷಯಕ್ಕೆ ಎಷ್ಟೋ ದೊಡ್ಡ ನಂಬಿಕೆಯನ್ನೇ ಕಳೆದುಕೊಳ್ಳಲು ತಯಾರಾಗ್ಬಿಡ್ತೀವಿ. ಸಮಯದ ಆಟವಷ್ಟೇ. ಕೆಲವೊಮ್ಮೆ ಸೋತು ಬದುಕಲೇಬೇಕು. ನಂಬಿಕೆ ಎಂಬ ಸೇತುವೆ ಕೆಲವೊಮ್ಮೆ ದಾರ ಬಿಚ್ಚಿಕೊಳ್ಳುವಂತೆ ಅನಿಸುತ್ತದೆ. ಆದರೂ ಬದುಕು ಸಾಗಲೇಬೇಕು. ಗೊಂದಲಗಳ ಮಧ್ಯೆ ನಮ್ಮವರೆಂಬ ಭಯವೂ ನಮ್ಮ ಬದುಕನ್ನು ಮುನ್ನಡೆಸಲು ಉತ್ತೇಜಿಸುತ್ತದೆ. ಸೊ ತಾಳ್ಮೆಯಿಂದ, ನಂಬಿಕೆಯಿಂದ ಜೀವನ ನಡೆಸಬೇಕು. ನಾವು ಜೀವನದಲ್ಲಿ ಏನೇನೋ ಆಸೆ ಪಟ್ಟಿರ್ತೀವಿ, ಏನೇನೋ ಕನ್ಸು ಕಂಡಿರ್ತೀವಿ. ಆದರೆ ನಾವು ಅಂದುಕೊಂಡಿದ್ದೆಲ್ಲ ಆಗೋದಿಲ್ಲ. ಕೆಲವೊಮ್ಮೆ ತುಂಬ ಕಷ್ಟಪಡಬೇಕಾಗತ್ತೆ, ಅವಮಾನ ಎದುರಿಸಬೇಕಾಗತ್ತೆ. ಏನೇ ಆದರೂ ತಾಳ್ಮೆ ಕಳೆದುಕೊಳ್ಬಾರ್ದು. ಬರೀ ತಾಳ್ಮೆ ಕಳೆದುಕೊಳ್ಳುವುದಷ್ಟೇ ಅಲ್ಲ, ನಮ್ಮಲ್ಲಿರುವ ನಂಬಿಕೆಯನ್ನು ಕಳೆದುಕೊಳ್ಳಬಾರದು. ನಮ್ಮ ಸುತ್ತಲೂ ಎಲ್ಲ ತರಹದ ಜನರು ಇರುತ್ತಾರೆ. ಕೆಲವರು ಹೊಗಳುತ್ತಾರೆ, ಕೆಲವರು ತೆಗಳುತ್ತಾರೆ, ಕೆಲವರು ಗೊತ್ತಾಗದಂತೆ ಕಾಲೆಳೆಯುತ್ತಾರೆ. ಬಹಳಷ್ಟು ಜನ ಆ ಸಮಯದಲ್ಲಿ ತಾಳ್ಮೆ ಕಳೆದುಕೊಳ್ಳುತ್ತಾರೆ. ಯಾರೋ ತೆಗಳಿದಾಗ ಅಥವಾ ಯಾರೋ ಕಾಲೆಳೆದಾಗ ಮನಸ್ಸು ಕೆಡಿಸಿಕೊಳ್ಳುತ್ತಾರೆ. ಆಮೇಲೆ ತಮಗೆ ಹಾಗೆ ಮಾಡಿದವ್ರ ಜೊತೆ ಜಗಳ ಆಡ್ತಾರೆ ಅಥವಾ ಒಬ್ಬರೇ ಕೊರಗ್ತಾರೆ. ಇದು ಇನ್ನಷ್ಟು ಸಮಸ್ಯೆಗಳಿಗೆ ದಾರಿ ಮಾಡಿಕೊಡುತ್ತದೆ. ಹೀಗಾಗಿ ನಮ್ಮ ಕಷ್ಟದ ಸಮಯದಲ್ಲಿ ಮೊದಲಿಗೆ ನಾವು ಏನು ಮಾಡಬೇಕು ಮತ್ತು ಹೇಗೆ ಇರಬೇಕು ಎಂಬ ಕ್ಲಾರಿಟಿ ನಮಗಿರಬೇಕು. ತಾಳ್ಮೆ ಕಳೆದುಕೊಂಡು ಪರಿಸ್ಥಿತಿಯನ್ನು ಇನ್ನಷ್ಟು ಬಿಗಡಾಯಿಸುವ ಬದಲು ತಾಳ್ಮೆಯಿಂದ ಕುಳಿತು ನಾವು ಆ ಸಮಸ್ಯೆಯಿಂದ ಹೇಗೆ ಆಚೆ ಬರಬೇಕು ಎಂಬುದರ ಬಗ್ಗೆ ಯೋಚಿಸಬೇಕು. ಇಷ್ಟಕ್ಕೂ ನಮ್ಮ ಯೋಗ್ಯತೆಯನ್ನು ಬೇರೆಯವರಿಗೆ ಸಾಬೀತು ಮಾಡುವ ಅವಶ್ಯಕತೆ ಇಲ್ಲ. ನಮಗೆ ನಾವೇ ಸಾಬೀತು ಮಾಡ್ಕೊಳ್ಬೇಕು. ಎಷ್ಟೇ ಕಷ್ಟವಾದರೂ ಇದು ನನ್ನಿಂದ ಸಾಧ್ಯ ಎಂದು ಹೇಳಬೇಕು. ಮಾತು ಉಳಿಸ್ಕೊಳ್ಳೋಕ್ಕಾಗಿಲ್ಲ ಅಂದರೂ ಪರವಾಗಿಲ್ಲ, ಮಾತಾಡಿ ಮನಸ್ಸುಗಳನ್ನ ಉಳಿಸ್ಕೊಳ್ಳಿ. ಪ್ರಯತ್ನಕ್ಕೂ ಮೀರಿದ ಪ್ರತಿಕ್ರಿಯೆ ಇಲ್ಲ. ಸೋತರೂ ಸೋಲನ್ನು ಒಪ್ಪಿಕೊಂಡು ನಾಳೆಯ ಬಗ್ಗೆ ಧೈರ್ಯದಿಂದ ಜೀವನ ಮುನ್ನಡೆಸಿ.
ನೀನು ನಿನ್ನೊಳಗೆ ನಂಬಿಕೆ ಹುಡುಕಿದಾಗ ಮಾತ್ರ ಜಗತ್ತು ಬದಲಾಗುತ್ತದೆ. ಸ್ವಲ್ಪ ತಾಳ್ಮೆಯಿಂದ ಇರು. ಮೌನಕ್ಕೆ ಮೌನದಿಂದಲೇ ಉತ್ತರಿಸು. ಆದರೆ ಸಮಯ ಬಂದಾಗ ಆ ಮೌನ ಕೂಡ ಮಾತಾಗಬಹುದು. ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಕಮೆಂಟ್ ಮಾಡಿ. ಪ್ಲೀಸ್ ಸಪೋರ್ಟ್ ಮಾಡಿ. ಇನ್ನಷ್ಟು ವಿಷಯದೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಕೀಪ್ ವಾಚಿಂಗ್.